So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬಗ್ಗೆ ಅಂದ್ರೆ ನನ್ನ ಒಬ್ಬ ವ್ಯೂವರ್ಸು ನನಗೊಬ್ರು ಕಮೆಂಟ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಆ ಒಂದು ಕಮೆಂಟ್ನಾಗ ಇವತ್ತಿನ ಆ ಒಂದು ಕಮೆಂಟ್ಗೆ ಇವತ್ತಿನ ಒಂದು ವಿಡಿಯೋದಾಗ ಆನ್ಸರ್ ತೊಗೊಂಬರದ್ನು. ಸೊ ಫ್ರೆಂಡ್ಸ್, ವಿತ್ ಪ್ರಾಕ್ಟಿಕಲ್ ಆಗಿ ಏನಂತ ಕಮೆಂಟ್ ಮಾಡಿದ್ರು ಅಂತೇಳಿ ನಿಮಗೆ ಇಲ್ಲಿ ತೋರಿಸ್ತೀನಿ, ಸ್ಕ್ರೀನ್ ಮೇಲೆ ನೋಡ್ಕೋಬೋದು ನೀವು. ಸೊ ಫ್ರೆಂಡ್ಸ್, ಇದನ್ನು ನಾನು ಕೂಡ ಹೊಡೆದು ಹೇಳ್ತೀನಿ ನಿಮಗೆ, ನೀವೇನು ಓದೋ ಅವಶ್ಯಕತೆ ಇಲ್ಲ. ಕೆಲವ್ರಿಗೆ ಇಂಗ್ಲೀಷ್ ಬರಂಗಿಲ್ಲ, ಅವ ಇಂಗ್ಲೀಷ್ನಾಗ ಕಮೆಂಟ್ ಮಾಡಿದ್ದ ಆ ಒಂದು ವ್ಯೂವರ್, ನನ್ನ ವ್ಯೂವರ್. ಸೊ ಫ್ರೆಂಡ್ಸ್, ಏನಂತೇಳಿ ಹೇಳಿದ್ದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಮ್ಮ ಒಂದು ಗೂಗಲ್ ಅಕೌಂಟ್ನ ನಾವು ಬೇರೆಯವ್ರ ಒಂದು ಮೊಬೈಲ್ದಾಗ ಆ್ಯಡ್ ಮಾಡಿರ್ತೀವಿಲ್ಲ. ಸೊ ಫ್ರೆಂಡ್ಸ್, ಆ ಒಂದು ಮೊಬೈಲ್ದಾಗ, ಅವರ ಒಂದು ಮೊಬೈಲ್ದಾಗ ನಮ್ಮ ಒಂದು ಗೂಗಲ್ ಅಕೌಂಟ್ನ ನಾವು ಯಾವ ಥರ ರಿಮೂವ್ ಮಾಡೋದು ಅಂತೇಳಿ ಒಂದು ಕೇಳಿದ್ದು, ನನ್ನ ಪ್ರಶ್ನೆ ಕೇಳಿದ್ದೆ. ಸೊ ಫ್ರೆಂಡ್ಸ್, ಅವ್ರಿಗೂ ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ ಮತ್ತು ಅವ್ರನ್ನ ಬಿಟ್ಟು ಬೇರೆಯವ್ರಿಗೂ ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ನಾ ಏನು ವಿಡಿಯೋ ಮಾಡಿರ್ತಲ್ಲ, ಬರೀ ಅವ್ರಿಗೆ ಅಷ್ಟೇ ಸಂಬಂಧಪಟ್ಟಿರಂಗಿಲ್ಲ. ಮುಂದೆ ಒಂದು ದಿವಸ ನಿಮಗೂ ಈ ಒಂದು ಪ್ರಾಬ್ಲಮ್ ಬರ್ಬೋದು, ಈ ಒಂದು ಪ್ರಶ್ನೆನ ನೀವು ಕೇಳ್ಬೋದು. ಸೊ ಫ್ರೆಂಡ್ಸ್, ಅದಕ್ಕೆ ಎಲ್ಲರೂ ನೋಡಿರಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆಯ್ತು, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಫ್ರೆಂಡ್ಸ್, ಇದೇ ಥರ ಕಮೆಂಟ್ಗಳನ್ನ ಮಾಡ್ಕೋತಾ ಇರಿ. ನಮ್ಗೆ ಏನೋ ಒಂದು ಡೌಟ್ ಇದ್ದರು, ಏನೋ ಒಂದು ಪ್ರಶ್ನೆ ಇದ್ರೂ ನಾ ಆದಷ್ಟು ಅದಕ್ಕೆ ವಿಡಿಯೋ ಮುಖಾಂತರ ಪ್ರಾಕ್ಟಿಕಲ್ಲಾಗಿ ನಿಮಗೆ ಆನ್ಸರ್ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ನೀವು ಇದನ್ನು ಎರಡರಿಂದ ಮೂರು ಥರ ನೀವು ಇದನ್ನು ರಿಮೂವ್ ಮಾಡ್ಬೋದು ಗೂಗಲ್ ಅಕೌಂಟ್ನ. ಅದ್ರೊಳಗೆ ಬಂದ ನಾನು ಪ್ಲೇಸ್ಟೋರ್ದಾಗ ಓಪನ್ ಮಾಡ್ತೀನಿ. ನಾನು ಪ್ಲೇಸ್ಟೋರ್ನ ಓಪನ್ ಮಾಡಿ ನಿಮ್ಗೆ ಯಾವ ಒಂದು google account ನೀವು ರಿಮೂವ್ ಮಾಡ್ಬೇಕಂತೇಳಿ ಅಂದ್ಕೊಂಡಿರ್ಲಿ, ಆ ಒಂದು ಗೂಗಲ್ ಅಕೌಂಟ್ನ ನೀವು ತೆಗೆದಿಟ್ಕೋರಿ. ಯಾವ ಥರ ತೆಗೆದಿಟ್ಕೋದು ಅದು ನಿಮ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ನೀವು ಭಾಳ ಸಿಂಪಲ್ಲಾಗಿ ನೀವು ಪ್ಲೇಸ್ಟೋರ್ನ ಓಪನ್ ಮಾಡ್ತೀರಿ. ಪ್ಲೇಸ್ಟೋರ್ ಓಪನ್ ಮಾಡಿದ ಮೇಲೆ ಅಲ್ಲಿ ಮ್ಯಾಲೆ ನಿಮ್ಮ ಒಂದು ಗೂಗಲ್ ಐಕಾನ್ ಕೊಟ್ಟಿರ್ತಾನೆ. ಗೂಗಲ್ ಐಕಾನ್ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನಂದು ಒಂದು ಗೂಗಲ್ ಐಕಾನ್ ಬಿ ಅಂತ ಐತಿ, ಒಂದು ಲೆಟ್ರ್ ಇದೆ, ಒಂದು ಲೆಟ್ರ್ ಕೊಟ್ಟಿರ್ತಾನೆ. ಆ ಒಂದು ಲೆಟ್ರಿಗೆ ಐಕಾನ್ ಅಂತ ಕರಿತಾರೆ. ಸೊ ಫ್ರೆಂಡ್ಸ್, ಇದನ್ನು ನೀವು ಓಪನ್ ಮಾಡಿದ ಮೇಲೆ ಅಲ್ಲಿ ನೀವು ನೋಡ್ಬೋದು, ಇದು ಸೈಡ್ ಒಂದು ಎರೋ ಮಾರ್ಕ್ ಕೊಟ್ಟಿರ್ತಾನೆ. ಎರೋ ಮಾರ್ಕ್ ಇಲ್ಲಿ ನೀವು ನೋಡ್ಬೋದು. ಎರೋ ಮಾರ್ಕ್ ನಿಮ್ಗೆ ಏನೂ ಕಾಣಿಸ್ಲಿಲ್ಲಪ್ಪ ಅಂತೇಳಿ ನೀವು ನನಗೆ ಕೇಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೀವು ನೋಡಿರಿ, ಇಲ್ಲಿ ರೈಟ್ ಸೈಡ್ ಅಂದ್ರೆ ಇಲ್ಲಿ BS tractor videos ಅಂತೇಳಿ ಒಂದು ನನ್ನದೊಂದು gmail id ಐತಿ. ಆ ಒಂದು gmail id side ಒಂದು ಬಾಣದ ಗುರುತು ಕೊಟ್ಟಿರ್ತಾನೆ. ಆ ಒಂದು ಬಾಣದ ಗುರುತು ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಕೆಳಗೆ ಈ ಒಂದು ಮೊಬೈಲ್ದಾಗ ಎಷ್ಟು gmail id ಇರ್ತಲ್ಲ, ಅಷ್ಟು ಇಮೇಲ್ ಐಡಿನೂ ಅಲ್ಲಿ ತೋರಿಸ್ತಾರೆ. ಸೊ ಫ್ರೆಂಡ್ಸ್, ಅಷ್ಟು ಇಮೇಲ್ ಐಡಿನ ನೋಡ್ಕೊಂಬಿಟ್ಟು ನೀವು ಯಾವ ಒಂದು ಇಮೇಲ್ ಐಡಿನ ನೀವು ರಿಮೂವ್ ಮಾಡ್ಬೇಕಂತೇಳಿ ಅನ್ಕೊಂಡಿರ್ಲಿ, ಸೊ ಫ್ರೆಂಡ್ಸ್, ಅದನ್ನು ಇಕ್ಕಟ್ಟು ನೀವು ಕ್ಲಿಕ್ ಮಾಡ್ಬೇಕು. ಈಗ ಕ್ಲಿಕ್ ಮಾಡ್ಬೇಕಂತೇನಿಲ್ಲ, ಬರೀ ನೀವು ತೋರ್ಸಾತ್ನಿ, ಎಲ್ಲಾರು ಇಲ್ಲಿ ತೋರಿಸ್ತಾರು. ಅಲ್ಲಿ ಕೆಳಗೆ ಏನೇನು ಕೊಡ್ತಾನಪ್ಪ ಅಂದ್ರೆ ಆ್ಯಡ್ ಅನದರ್ ಅಕೌಂಟ ಕೊಡ್ತಾನೆ ಒಂದನೇದು ಆಪ್ಷನ. ಇನ್ನು ಎರಡನೇದು manage accounts on this device ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ನಾವು ಏನು ಮಾಡ್ಬೇಕಪ್ಪ, ಇದ್ರೊಳಗೆ ಯಾವ ಒಂದು ಆಪ್ಷನ ಕ್ಲಿಕ್ ಮಾಡಬೇಕಪ್ಪ ಅಂದ್ರೆ manage accounts on this device ಕೊಟ್ಟಿರ್ತಾನಲ್ಲ, ಆ ಒಂದು ಆಪ್ಷನ್ನ ನಾವು ಕ್ಲಿಕ್ ಮಾಡ್ಬೇಕು. ಎರಡನೇ ಒಂದು ಆಪ್ಷನ್ ಆ ಬಾಣದ ಗುರುತು ಮ್ಯಾಗ ಏನು ನೀವು ಕ್ಲಿಕ್ ಮಾಡ್ತಿರ್ಲೆ, ಅಲ್ಲಿ ಡೈರೆಕ್ಟಾಗಿ ಎರಡನೇ ಒಂದು ಆಪ್ಷನ್ ಬರ್ತೈತಿ ಮ್ಯಾನೇಜ್ ಅಂತೇಳಿ. ಅದನ್ನ ನೀವು ಕ್ಲಿಕ್ ಮಾಡ್ಬೇಕು. ಅದನ್ನು ನೀವು ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನೀವು ಒಂದು google account ಕೊಟ್ಟಿರ್ತಾನೆ, ಟೆಲಿಗ್ರಾಮ್ ಕೊಟ್ಟಿರ್ತಾನೆ, ವಾಟ್ಸಪ್ ಕೊಟ್ಟಿರ್ತಾನೆ. ನಾವು ಸಿಂಪಲ್ಲಾಗಿ ಗೂಗಲ್ನ ಕ್ಲಿಕ್ ಮಾಡ್ತೀವಿ, ನೀವು ಕೂಡ ಗೂಗಲ್ನ ಕ್ಲಿಕ್ ಮಾಡ್ಬೇಕು. ಯಾಕಂದ್ರೆ ನೀವು ರಿಮೂವ್ ಮಾಡೋಕ್ಕಾಗಿರ್ತೈತಿ ಇಮೇಲ್ ಐಡಿನ, ಅದಕ್ಕೆ ಗೂಗಲ್ನ ಚೂಸ್ ಮಾಡ್ಬೇಕು. ಚೂಸ್ ಮಾಡಿದ ಮೇಲೆ ಇಲ್ಲಿ ನೀವು ಅಷ್ಟು ಇಮೇಲ್ ಐಡಿನೂ ಇಲ್ಲಿ ಕೊಟ್ಟಿರ್ತಾನೆ. ನಿಮ್ಮ ಒಂದು ಮೊಬೈಲ್ದಾಗ ಇರುವಂಥ ಪ್ರತಿಯೊಂದು ಇಮೇಲ್ ಐಡಿನೂ ಇಲ್ಲಿ ಬಂದು ಆ್ಯಡ್ ಆಗಿರ್ತಾವೆ. ಅಂದ್ರೆ ಈ ಮೊಬೈಲ್ದಾಗ ಲಾಗಿನ್ ಆಗಿದ್ದು ಅಷ್ಟೇ. ಮತ್ತು ಅಂದ್ರೆ ಯಾರ ಮೊಬೈಲ್ದಾಗ ನೀವು ಲಾಗಿನ್ ಮಾಡಿಸಿದ್ದ ಅಕೌಂಟ್ನ ಹೊಳ್ಳಿ ರಿಮೂವ್ ಮಾಡ್ಬೇಕಂತ ಅನ್ಕೊಂಡಿರ್ತಿರಲ್ಲ ಗೂಗಲ್ ಅಕೌಂಟ್ನ, ಅವ್ರ ಮೊಬೈಲ್ದಾಗ ಮಾಡ್ಬೇಕು ನೀವು. ಮತ್ತೆ ಎಲ್ಲ ಇದನ್ನು ನಿಮ್ಮ ಮೊಬೈಲ್ದಾಗ ಮಾಡ್ಕೊಂಡಿದ್ದೀರಿ. ಸೊ ಫ್ರೆಂಡ್ಸ, ಹೇಳೋದು ಅರ್ಥ ಮಾಡ್ಕೋರಿ, ನಿಮ್ಮ ಮೊಬೈಲ್ದಾಗ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಯಾರ ಮೊಬೈಲ್ದಾಗ ಲಾಗಿನ್ ಮಾಡ್ಸಿರ್ತೀರ ನಿಮ್ಮ ಒಂದು ಗೂಗಲ್ ಅಕೌಂಟ್ನ, ಅವ್ರ ಮೊಬೈಲ್ದಾಗ ಈ ಒಂದು ಕೆಲಸನ ಮಾಡಬೇಕು, ನಾ ಹೇಳುವಂಥ ಕೆಲಸನ ಮಾಡ್ಬೇಕು ನೀವು. ಸೊ ಫ್ರೆಂಡ್ಸ, ಈಗ ನಾ ಬಂದ್ರಿ, ಎಲ್ಲ ಇಮೇಲ್ ಐಡಿ ತೋರಿಸ್ತೈತಿ. ಇಲ್ಲಿ 4 ಇಮೇಲ್ ಐಡಿ ಇದಾವೆ ನನ್ನ ಮೊಬೈಲ್ದಾಗ. ಸೊ ಫ್ರೆಂಡ್ಸ, ಯಾವ ಒಂದು ಇಮೇಲ್ ಐಡಿ ಬೇಕಲ್ಲ ಆ ಒಂದು ಇಮೇಲ್ ಐಡಿನ ನೀವು ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ಅಲ್ಲಿ ಕೆಳಗೆ ಅಲ್ಲಿ ನೀವು ನೋಡ್ಬೋದು, ಒಬ್ಬೊಬ್ರಿಗೆ ಇಲ್ಲೇ ಕೆಳಗೆ ಕೊಟ್ಟಿರ್ತಾನೆ, ರಿಮೂವ್ ಅಂತೇಳಿ ಕೊಟ್ಟಿರ್ತಾನೆ, ಒಬ್ಬೊಬ್ರು ಡಿಲೀಟ್ ಅಂತೇಳಿ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ, ಇನ್ನೂ ಕೆಲವರಿಗೆ ಅಲ್ಲಿ ಮ್ಯಾಲೆ ಕೊಡ್ತಾನೆ. ಮ್ಯಾಲೆ ಏನಂತ ಕೊಡ್ತಾನಪ್ಪ ಅಂದ್ರೆ ಮೂರು ಡಾಟ್ ಕೊಡ್ತಾನೋ ಅಥವಾ ರಿಮೂವ್ ಅಕೌಂಟ್ ಅಂತ ಕೊಡ್ತಾನೆ. ಇಲ್ಲಿ ನೀವು ನೋಡ್ಬೋದು, ರಿಮೂವ್ ಅಕೌಂಟ್ ಅಂತೇಳಿ ಕೊಟ್ಟಾನ. ಆ ಒಂದು ಡಾಟ್ ಮೇಲೆ ನಾ ಕ್ಲಿಕ್ ಮಾಡಿ ತಿಳ್ಕೊರಿ, ರಿಮೂವ್ ಅಕೌಂಟ್ ಅಂತೇಳಿ ಕೊಡ್ತಾನು. ಇನ್ನು ಸಿಂಕ್ ನಾವು ಅಂತ ಕೊಟ್ಟಾನಪ್ಪ ಅಂದ್ರೆ ಅದ್ರ ಅರ್ಥ ಏನಪ್ಪ ಅಂದ್ರೆ, ಈಗ ನೀವು ಆಟೋಮೆಟಿಕ್ಲಿ ಸಿಂಕ್ ಮಾಡಿರ್ತೀರ ಅಂದಂಗೆ ಎಲ್ಲ ನೀವು ಅಪ್ಲೋಡ್ ಏನೇನು ಮಾಡಿರ್ತೀರಿ, ನೀವು ಒಂದು ಗೂಗಲ್ ಅಕೌಂಟಿಗೆ ಏನೇನು ಅಟ್ಯಾಚ್ಮೆಂಟ್ ಕೊಟ್ಟಿರ್ತೀರಿ ನೀವು, ಕಾಂಟ್ಯಾಕ್ಟ್ ನಂಬರ್ಸ್ ಆಗಿರ್ಬೋದು, ಗೂಗಲ್ gmail ID ಆಗಿರ್ಬೋದು, ಜಿಮೇಲ್ ಮೆಸೇಜ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಕ್ಯಾಲೆಂಡರ್ ಆಗಿರ್ಬೋದು, ಎಲ್ಲನೂ ಆಟೋ ಸಿಂಕ್ ಮಾಡಿಬಿಟ್ಟಿರ್ತೀರಿ. ಆ ಆಟೋ ಸಿಂಕ್ ಮಾಡಿದಂಥ ಇಮೇಲ್ ಐಡಿಗಳು ಎಲ್ಲನೂ ಏನು ಮಾಡ್ತಾರಪ್ಪ ಅಂದ್ರೆ ಬೇರೆ ಡಿವೈಸ್ನಾಗ ಏನು ಲಾಗಿನ್ ಕೊಡ್ತಿರ್ಲೆ ಅವು ಆಟೋಮೆಟಿಕ್ಲಿ ಅಲ್ಲಿ ಶಿಫ್ಟ್ ಆಕಾವು, ಅಲ್ಲಿ ಎಕ್ಸ್ಪೋರ್ಟ್ ಆಕಾವು, ಅಲ್ಲೂ ನಿಮ್ಗೆ ತೋರಿಸ್ತಾವೆ. ಅಂದ್ರೆ ಎಲ್ಲ ನಂಬರ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಎಲ್ಲನೂ ಆಟೋ ಸಿಂಕ್ ಆಗಿ ಅಲ್ಲಿ ತೋರ್ಸಾಕತ್ ಬಿಡ್ತಾವೆ. ಸೊ ಫ್ರೆಂಡ್ಸ್, ನೀವು ಇದನ್ನು ಮೊದಲು ಬಂದ್ ಮಾಡ್ಕೋಬೇಕು. ಇನ್ನೊಬ್ಬರು ಮೊಬೈಲ್ದಾಗ ನಾವು ಇದನ್ನೆಲ್ಲ ಸಿಂಕ್ ಮಾಡಿಕೊಡ್ತೀವಿ ಅಂದಂಗೆ. ಸೊ ಫ್ರೆಂಡ್ಸ್, ಇದನ್ನು ನೀವು ಆದಷ್ಟು ಹೈಡ್ ಮಾಡಿ ಇಟ್ಕೋರಿ. ನೀವು ಎಲ್ಲ ಇನ್ಫಾರ್ಮೇಷನ್ ಇರ್ತಾವೆ, ಸೀಕ್ರೆಟ್ ಆಗಿರುವಂಥ ಫೋಟೋಸ್ ಇರ್ತಾವೆ, ಆಟೋ ಸಿಂಕ ಮಾಡಕ್ಕೆ ಹೋಗ್ಬಾರ್ದು. ನಾ ಯಾಕೆ ಇಟ್ಕೊಂಡನಪ್ಪ ಅಂದ್ರೆ ನನ್ನ ಎರಡು ಮೊಬೈಲ್ದಾವು, ಅದಕ್ಕೆ ನಾ ಬೇರೆದವ್ರ ಕಡೆ ಇಮೇಲ್ ಐಡಿಗಳನ್ನ ಕೊಡಂಗಿಲ್ಲ. ಈ ಇಮೇಲ್ ಐಡಿಗಳು ಕೊಟ್ಟದ್ದು ಏನಿಲ್ಲ ಇವು ನಾ ಬೇರೆ ಒಂದು ಡಿವೈಸ್ಗಳಿಗೆ ಇಮೇಲ್ ಐಡಿಗಳನ್ನ ಕೊಡಂಗಿಲ್ಲ. ಬೇರೆ ಒಂದು ಇಮೇಲ್ ಐಡಿನ ಹೊಸ್ದಾಗಿ ನಾನು ಕ್ರಿಯೇಟ್ ಮಾಡ್ಕೋತೀನಿ, ತಗೋ ಕೊಡೋದಿತ್ತಂದ್ರೆ ಹಂಗೆ. ಸೊ ಫ್ರೆಂಡ್ಸ್, ನೀವು ರಿಮೂವ್ ಮಾಡೋದು ಗೊತ್ತಿರತ್ತಪ್ಪ ಅಂತ ಅನ್ಕೋತೀನಿ. ಬೇಕಾದ್ರೆ ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ ನೋಡ್ಬೋರಿ. ಇಲ್ಲಿ ಮ್ಯಾಲೆ ಮೂರು ಡಾಟ್ ಅದಾವಲ್ಲ, ಎರಡು ಡಾಟ್ ಅದಾವು. ಆ ಎರಡು ಡಾಟ್ ಮೇಲೆ ಕ್ಲಿಕ್ ಮಾಡಿಪ್ಪ ಅಂದ್ರೆ ಅಲ್ಲಿ ರಿಮೂವ್ ಅಕೌಂಟ್ ಅಂತ ಬರ್ತೈತಿ. ಆ ರಿಮೂವ್ ಅಕೌಂಟ್ ಮೇಲೆ ನಾ ಕ್ಲಿಕ್ ಮಾಡಿದ್ನಂದ್ರೆ ಆಟೋಮೆಟಿಕ್ಲಿ ನಾ ಚೂಸ್ ಮಾಡಿದಂಥ ಇಮೇಲ್ ಐಡಿ ಅವ್ರು ಈ ಒಂದು ಡಿವೈಸ್ನಾಗ ಇರೋದಿಲ್ಲ. ಸೊ ಫ್ರೆಂಡ್ಸ, ಮತ್ತು ಇದನ್ನು ಬಿಟ್ಟು ಇನ್ನೂ ಒಂದು ವೇದಾಗ ಮಾಡ್ಬೋದು ನೀವು. ಯಾವ ಥರ ಅಂದ್ರೆ ಜಿಮೇಲ್ದಾಗ ಮಾಡ್ಬೋದು. ಜಿಮೇಲ್ದಾಗ ನೀವು ಡೈರೆಕ್ಟಾಗಿ ಜಿಮೇಲ್ ಅಪ್ಲಿಕೇಶನ್ ಓಪನ್ ಮಾಡಿರಿ. ಜಿಮೇಲ್ ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಅದು ಕೂಡ ಹಿಂಗೆ ಪ್ರೊಸೀಜರ, ಬೇರೆ ಏನೂ ಇರೋದಿಲ್ಲ. ಆದ್ರೆ ಏನು gmail id ಎಲ್ಲೆಲ್ಲಿ ತೋರ್ಸತ್ಲೆ ಅಲ್ಲೆಲ್ಲ ನೀವು ಇದನ್ನ ಮಾಡ್ಬೋದು ನೋಡಿ. ಈ gmail id ಮೇಲೆ ಕ್ಲಿಕ್ ಮಾಡ್ತೀನಿ, ನಾನು ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಐಕಾನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ನೋಡ್ಬೋದು ಕೆಳಗೆ manage account on this device ಅಂತ ಕೊಟ್ಟಾನ. ಸೇಮ್ ಪ್ರೊಸೀಜರ್, ಅದೇನು ತಲೆ ಕೆಡಿಸುವಂಥ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಎರಡು gmail idನ ಅಲ್ಲಿ ತೋರ್ಸತಿ, ಇಲ್ಲಿ ತೋರ್ಸತಿ, ಗೂಗಲ್ ಅಕೌಂಟ್ದಾಗೂ ತೋರ್ಸತಿ, ಇಲ್ಲಿ ತೋರ್ಸತಿ. ಪ್ಲೇಸ್ಟೋರ್ದಾಗ ಹಂಗಾರೆ ಏನು ನಮ್ಮ ಒಂದು gmail id ಇದ್ರೆ ಅಷ್ಟೇ ಓಪನ್ ಆಕೈತಿ. ಮತ್ತು gmail id ಒಳಗಾರ ಏನು ಜಿಮೇಲ್ ಅಂತ ಓಪನ್ ಆಗಬೇಕು. ಹಂಗೆ ಒಟ್ಟು ಇದನ್ನು ಕ್ಲಿಕ್ ಮಾಡೋದು, ಇಮೇಲ್ ID ಬೇಕಾದ್ರೆ ಚೂಸ್ ಮಾಡೋದು, ರಿಮೂವ್ ಮಾಡೋದು. ಇಲ್ಲಿ ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ಇಲ್ಲಿ ಮಾತು ಕೊಟ್ಟ ಅದ ಪ್ರೊಸೀಜರ, ಎಲ್ಲ ಸೇಮ್ ಪ್ರೊಸೀಜರ, ಏನು ಹೇಳ್ಕೊಳ್ಳೋಂಥದ್ದು ಏನೂ ಇಲ್ಲ ಇದ್ರಾಗ. ನೀವು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನಾ ಏನು ಹೇಳಿಲ್ಲ ಫಸ್ಟಿಗೆ, ಅದೇ ಥರ ನೀವು ಜಿಮೇಲ್ದಾಗಾರ ಮಾಡ್ಕೋರಿ, ಇಲ್ಲಾಂದ್ರೆ ನೀವು ಒಂದು ಪ್ಲೇಸ್ಟೋರ್ದಾಗಾರ ಹೋಗಿ ಮಾಡ್ಕೋರಿ. ಒಂದು ಸೆಟ್ಟಿಂಗ್ಸ್ ಎರಡೂ ಕಡೆನೂ ಸೇಮ್ ಪ್ರೊಸೀಜರ್, ಏನೂ ಬೇರೆ ಬೇರೆ ಹೆಚ್ಚು ಕಮ್ಮಿ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ವ್ಯೂವರ್ಸ್ಗೆ ಇವತ್ತಿನ ಒಂದು ವಿಡಿಯೋ ಸ್ಯಾಟಿಸ್ಫ್ಯಾಕ್ಷನ್ ಆಗೈತೆ ತಿಳ್ಕೊಂಡು, ಮತ್ತು ನೀನು ನೆಕ್ಸ್ಟ್ ಯಾವುದೋ ಒಂದು ಪ್ರಾಬ್ಲಮ್ ಇದ್ರೂ ಆದಷ್ಟು ನನಗೂ ಅದಕ್ಕೂ ಕಮೆಂಟ್ ಮಾಡು, ಅದಕ್ಕೂ ನಾನು ವಿಡಿಯೋ ಮಾಡಿ ನಿನಗೆ ಪ್ರಾಕ್ಟಿಕಲ್ ಆಗಿ ಸೊಲ್ಯೂಷನ್ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ವಿಡಿಯೋ ಮಟ್ಟ ಏನಾರ ಪ್ರಶ್ನೆಗಳಿದ್ರೆ, ಡೌಟ್ಗಳಿದ್ರೆ ಕಾಯಿರಿ, ಅಲ್ಲಿಗೂ ಅದಕ್ಕೂ ನಾನು ಮತ್ತೆ ನಿಮ್ಗೆ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.